ಪಾದದಲ್ಲಿ ಶ್ರೀಮದ್ ಜಗದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ, ಶ್ರೀಮದ್ ಜಗದ್ಗುರು ಗುರುನಾಥಾರೂಢ ಸ್ವಾಮಿ ಮಹಾರಾಜ್ ಕಿ, ಸದ್ಗುರು ಶ್ರೀ ಆರೂಢ ಜ್ಯೋತಿ ಶಿವಪುತ್ರ ಸ್ವಾಮಿ ಮಹಾರಾಜ್ ಕಿ, ಸದ್ಗುರು ಶ್ರೀ ಅಭಿನವ ಶಿವಪುತ್ರ ಸ್ವಾಮಿ ಮಹಾರಾಜ್ ಕಿ, ಸದ್ಗುರು ಶ್ರೀ ಅಭಿನವ ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜಯ. ಮಂಗಳಂ ಜಯ ನಮಃ. ಹರ ತತ್ಸತ್ ಪರಬ್ರಹ್ಮಣೇ ನಮೋ ನಮಃ. ಸದ್ಗುರು ಶಂಭುಲಿಂಗಾಯ ನಮಃ. ಚಿದಂಬರ ಮಠಾಧೀಶಂ ಸಿದ್ಧಾರೂಢ ಯತೀಶ್ವರಂ ಶಿಷ್ಯ ಪ್ರಶಿಷ್ಯ ರೂಪೇಣ ಬೋಧಕಂ ಗುರುಮಾಶ್ರಯೇ. ಯದಂಗ್ರಿ ಕಮಲದ್ವಂದ್ವಂ ತಾಪತ್ರಯ ನಿವಾರಕಂ ಶಾಂತೇಕ ಪದದಂ ದೇವಂ ಸಿದ್ಧಾರೂಢ ಮಹಾಂತ. ಪ್ರಾತಸ್ಮರಣೀಯರಾದಂಥ ಪರಮ ಪೂಜ್ಯರಾದಂಥ ಸದ್ಗುರುಗಳ ಶ್ರೀ ಚರಣಾರವಿಂದಗಳನ್ನು ಹೃದಯ ಪದ್ಮದಲ್ಲಿ ಧ್ಯಾನಿಸಿಕೊಂಡು ಅದ್ವೈತ ಸಾಮ್ರಾಟರು ಸಕಲ ಮತೋದ್ಧಾರಕರಾದಂಥ ಸದ್ಗುರು ಶ್ರೀ ಸಿದ್ಧಾರೂಢಪ್ಪಂಗಳವರ ಪರಮ ಪೂಜ್ಯರಾದಂಥ ಸದ್ಗುರು ಶ್ರೀ ಮಹಾಮೌನ ಯೋಗಿಗಳಾಗಿ ಹೋದಂಥ ಗುರುನಾಥರೂಢಪ್ಪಂಗಳವರ ಪರಮ ಪೂಜ್ಯರಾದಂಥ ಸದ್ಗುರು ಶ್ರೀ ಆರೂಢ ಜ್ಯೋತಿ ಶ್ರೀ ಶಿವಪುತ್ರಪ್ಪಂಗಳವರ ದಿವ್ಯ ಚರಣಕಮಲಗಳಿಗೆ ಅನಂತ ಅನಂತ ಕೋಟಿ ನಮಸ್ಕಾರಗಳನ್ನು ಸಮರ್ಪಿಸುತ್ತಾ, ಪರಮ ಪೂಜ್ಯರು ನಮ್ಮೆಲ್ಲರ ನಡೆದಾಡುವ ಮಾತನಾಡುವ ದೇವರು ಆದಂಥ ಇವತ್ತಿನ ಕಾರ್ಯಕ್ರಮದ ಯಾವತ್ತು ಕಾರ್ಯಕ್ರಮಗಳ ದಿವ್ಯ ಸನ್ನಿಧಾನದಲ್ಲಿ ಅಲಂಕೃತರಾದಂಥ ಅಭಿನವ ಸಿದ್ಧಾರೂಢಪ್ಪಂಗಳವರ ದಿವ್ಯ ಚರಣಕಮಲಗಳಿಗೆ ನತಮಸ್ತಕನಾಗಿ ಪರಮ ಪೂಜ್ಯರಾದಂಥ ಸದ್ಗುರು ಶ್ರೀ ಆತ್ಮಾನಂದ ಪಂಗಳವರಿಗೂ ಸಚ್ಚಿದಾನಂದ ಪಂಗಳವರಿಗೂ ಇನ್ನೋರ್ವ ಯುವಕ ಯತಿಗಳಿಗೂ ಅಕ್ಕನೇ ಪರವತಾರಿಯಾದಂಥ ಮುಕ್ತ ಅಕ್ಕನ ಅಕ್ಕನವರಿಗೂ ಹಾಗೂ ಬಸವರಾಜ ಸ್ವಾಮಿಗಳಿಗೂ ಸಂಗೀತ ಶ್ರೇಷ್ಠರಿಗೂ ವಂದಿಸುತ್ತಾ, ಪುಣ್ಯಾತ್ಮರೇ, ಈ ಒಂದು ಪುಣ್ಯಮಯ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಪುಣ್ಯ ಅನ್ನುವಂಥದ್ದನ್ನು ಹೆಚ್ಚಿಸಿಕೊಂಡು ಈ ಜನನ ಮರಣ ರೂಪ ಸಂಸಾರದಿಂದ ದಾಟಬೇಕನ್ನುವಂಥ ಅತಿ ಉತ್ಕಟ ಇಚ್ಛೆಯಿಂದ ಧಾವಿಸಿದಂಥ ನಿಮ್ಮೆಲ್ಲರ ಹೃದಯ ಕಮಲದಲ್ಲಿ ಪ್ರತಿಷ್ಠಾಪಿಸಲ್ಪಟ್ಟಂತಹ ಸಚ್ಚಿದಾನಂದ ಸ್ವರೂಪ ಪರಮಾತ್ಮನಿಗೆ ವಂದಿಸುತ್ತಾ, ಪುಣ್ಯಾತ್ಮರೇ, ಇವತ್ತಿನ ದಿವಸ ಬಹಳ ಪುಣ್ಯದ ದಿನ. ಅಪ್ಪವರು ಎರಡು ಸಲ ನಿಮ್ಮೂರಿಗೆ ಬಂದಾರಪ್ಪ ಅಂತ ಹೇಳಿದ್ರೆ ನಿಮ್ಮೆಲ್ಲರ ಭಾಗ್ಯ, ನಮ್ಮೆಲ್ಲರ ಭಾಗ್ಯ. ಬಹಳ ಶಾಂತ ಮೂರ್ತಿಗಳು, ಅಂಥವ್ರು ಸಿಗುವುದು ಬಹಳ ಕಠಿಣ. ಆದ್ದರಿಂದ ಏನಪ್ಪ ಅಂತ ಹೇಳಿದ್ರೆ ಒಂದೊಂದು ವಿಷಯಗಳು, ಒಂದು ಊರಿನಲ್ಲಿ ಎರಡು ಮಠಗಳು, ಎಷ್ಟು ಮಂದಿ ಸ್ವಾಮಿಗಳು ಬರಬೇಕಾಗಿತ್ತು ಅಪ್ಪ ಅಂತ ಹೇಳಿದ್ರೆ ಇದು ನಿಮ್ಮೂರು ಪುಣ್ಯ. ಇದು ಮಠದ ಮಗ್ಗಲ್ಲಾಗ ಮಠ ಇರಬೇಕು, ಮನೆ ಮಗ್ಗಲ್ಲಾಗ ಮನೆ ಇರಬೇಕು, ಸ್ವಾಮಿಗಳ ಮಗ್ಗಲ್ಲಾಗ ಸ್ವಾಮಿಗಳು ಇರಬೇಕು. ನಿಮ್ಮ ಮನೆ ಮಗ್ಗಲ್ಲಾಗ ಮನೆ ಅದಾವಲ್ಲ, ಕೆಟ್ಟ ಅಲ್ಲ ಒಳ್ಳೆ ನೀವೇನು ಒಳ್ಳೆ ಕೆಲಸನೇ ಮಾಡ್ತಿರಲ್ಲ, ಕೆಟ್ಟ ಏನು ಮಾಡ್ತೀರಿ? ಇಲ್ಲ, ಶಾಸ್ತ್ರ ಚಿಂತನೆ ಮಂಥನ ಅನ್ನುವಂಥದ್ದನ್ನ ಮಾಡ್ತೀರಪ್ಪ ಅಂದ್ರೆ ಇದು ಪುಣ್ಯ ಇದು. ಆದ್ದರಿಂದ ಸಿದ್ಧಾರೂಢರ ಈ ಒಂದು ಸಂಪ್ರದಾಯಪ್ಪ ಅಂತ ಹೇಳಿದ್ರೆ ಇದಕ್ಕೊಂದು ಆಧಾರ ಏನು ಸನಾತನ ಧರ್ಮ ಅಂತ ಹೇಳಿದಾಗ ಭಗವದ್ಗೀತೆ ಅನ್ನುವಂಥದ್ದು ಆಧಾರ. ಅದೇ ರೀತಿ ಸಿದ್ಧಾರೂಢರ ಸಂಪ್ರದಾಯಪ್ಪ ಅಂತ ಹೇಳಿದಾಗ ಶ್ರೀಮನ್ ನಿಜಗುಣ ಶಿವಯೋಗಿಗಳ ಗ್ರಂಥ ಅನ್ನುವಂಥದ್ದು ಒಂದು ಆಧಾರ. ಸಿದ್ಧಾರೂಢರಾಗಲಿ ಶಿವಾನಂದಪ್ಪಂಗಳಾಗಲಿ ಇದನ್ನೇ ಜನರಿಗೆ ಬೋಧನೆ ಮಾಡುವಂಥವ್ರಿಗೆ ಎಂತೋ ಏನೋ ಅನ್ನುವಂಥ ಇದು ನಿಜಗುಣ ಶಿವಯೋಗಿಗಳ ಗ್ರಂಥ ಎಂ ಎದವ್ರ ಕೈಯಾಗ ಕೊಟ್ಟರು ಸಹಿತ ಅರ್ಥೈಸೋದು ಬಹಳ ಕಠಿಣ. ಅದು ಏನು ಅರ್ಥೈಸ್ತಾರೆ? ಏಳು ದಿನದುದಯದೊಳು ಗಾನ ಮೂರ್ತಿಗಳಾದ ಏಳು ನುಡೆ ತಂದರೆವು ಮರೆವು ಕೂಗದ ಭವ ಏಳು ಉತ್ತಪ್ಪವನ್ನು ಒಡೆದು ಉಪಚಾರವನ್ನು ಮಾಡಿ ಏಳಿಸಿದರ ಅಗಜೇಶನ ಅಂತೇಳಿ ಪಿ ಎಚ್ ಡಿ ಮಾಡಿದವನು M A P H D ಮಾಡಿದವನು ಕೇಳಿದೆ ನಾನು. ಇದು ಒಂದಕ್ಕೊಂದು ಸಂಬಂಧ ನಮ್ಗೆ ತಲೆಗೆ ಹತ್ತಂಗಿಲ್ಲ.
ಬರೀ ಏಳು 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 ಅಂತ ಬಂದಾವ ಅಂತಂದ ಹತ್ತಂಗ ತೆರಿಗದು. ಮತ್ತೆ ಇದು ಹಳೆಗನ್ನಡ ಅಲ್ಲ, ಇದು ಬೆಳಗನ್ನಡ. ಆದ್ರೆ ಹತ್ತಂಗಿಲ್ಲ. ಯಾಕ ಗ್ರಂಥ ಇದು ಅಷ್ಟು ಮೇಧಾವಿಗಳು ಶ್ರೀಮನ್ ನಿಜಗುಣ ಶಿವಯೋಗಿಗಳು. ಮತ್ತೆ ಇದು ನಮಗೆಲ್ಲರಿಗೆ ಯಾಕೆ ಒಂದಿಷ್ಟು ತಿಳಿತದಪ್ಪ ಅಂತ ಹೇಳಿದ್ರೆ ಪ್ರಯತ್ನ ಮಾಡಿ ತಿಳಿಯುವಂಥದ್ದಾಗ್ತದ. ಅಷ್ಟೇ ಅಲ್ಲ, ಆರೂಢ ಜ್ಯೋತಿ ಅಪ್ಪವರು ಇದಕ್ಕೆ ಟೀಕಾ ಬರೋದಕ್ಕೆ ಚಂದಾಗ್ಯದ. ಇರ್ಲಿಕ್ಕೆ ಯಾರು ಏನಾರೇ ಒಂದೊಂದು ಅರ್ಥ ಮಾಡ್ತಿದ್ರು. ಶರಣು ಗುರುಕುಲ ಬಾನು, ಶರಣು ನತ ಸುರವೇನು, ಶರಣು ನಿಮಗಾನು ಪರನಲ್ಲವಿನ್ನೇನು, ಶರಣು ಮಿಗೆ ಶರಣು ಗುರುವರ್ಯ ಅಂತೇಳಿ ಅಪ್ಪಗಳು ಎಲ್ಲಿ ಕೂತಿದಾರಪ್ಪ ಅಂತ ಹೇಳಂದ್ರ ರೈಲ್ವೆ ಸ್ಟೇಷನ್ ಕೂತಿದಾರ ಹುಬ್ಬಳ್ಳಿಯಾಗ. ಈ ಕಡೆ ಬರ್ಲಾಕ ಸಂಚಾರ ಮಾಡೋರು ಅವ್ರ ಹಳ್ಳಿಯಲ್ಲಿ. ಸಣ್ಣ ಅಪ್ಪವರು ಇದ್ರತ್ತ, ನಮ್ಮ ಅಪ್ಪವರು ಅಭಿನವ ಅಪ್ಪವರು, ಮತ್ತು ಮಂದಿನೂ ಒಂದು ಐದಾರು ಮಂದಿ ಕುಂತಿದ್ದಾರತ್ತ. ಅವಾಗ ಒಬ್ಬವ ಮತ್ತೊಬ್ಬವ ನಿಜಗುಣರ ಗ್ರಂಥ ಕೈಯಾಗ ಹಿಡ್ಕೊಂಡು ಬಿಡಿಸ್ಲಕತ್ತಿದ್ನಂತ, ಅವ್ರ ಶಿಷ್ಯರಿಗೆ ಹೇಳಕತ್ತಿದ್ನಂತ. ಶರಣು ಗುರು ಕುಲಬಾನು ಅಂದ್ರೆ ಏನತ್ತ ಬರದಾರ ನಿಜಗುಣರು, ಏನತ್ತ ಬರದಾರ ಗೊತ್ತದ ಅದಕ್ಕೆ ಅರ್ಥ? ಇದಕ್ಕೆ ಅರ್ಥ ಏನಪ್ಪಾ ಅಂದ್ರೆ ಶರಣು ಗುರುಕುಲ ಬಾನು, ಶರಣು ಅಂತ ಹೇಳಿ ಅಂದಾಗ ನೀರಾಗ ಕುಳುಬಾನ ತೇಲ್ಕೊಂಡು ಹೋದಂಗ ಹೋತದ ಬ್ರಹ್ಮಜ್ಞಾನ ಅನ್ನುವಂಥದ್ದು ಅರ್ಥ ಮಾಡ್ಕೊಂಡ. ಏನು ಒಂದ್ಕೊಂಡು ಸಂಬಂಧ ಇಲ್ಲ. ಅಪ್ಪರು ಬಹಳ ಸೂಕ್ಷ್ಮ ಮತಿಗಳವರು, ಆರೂಢ ಜ್ಯೋತಿ ಅಪ್ಪರು. ಕೇಳೋರು ಎರಡು ಚಂದ ಅರ್ಥ ಮಾಡ್ಕೊಂಡ ಕೇಳು ಕಲ್ಕೋ ಹತ್ತಿದ್ರು ಅಪ್ಪರು ಭಕ್ತರಿಗೆ. ಅಷ್ಟು ಹಾಸ್ಯ ಮಾಡ್ತಿದ್ರು ಅವರು. ಹೇಳಕ್ಕೆ ಏನು ಕಾರಣಪ್ಪ ಅಂದ್ರೆ ಯಾರ್ಯಾರು ಏನೇನು ಅರ್ಥ ಮಾಡ್ತಿದ್ರು ಮಾಡ್ತಿದ್ರು, ಸರಿಯಾದ ಅರ್ಥ ಆಗ್ತಿದ್ದಿಲ್ಲ ಅಂತ. ಆದ್ರೆ ಏನದ ಆರೂಢ ಜ್ಯೋತಿ ಅಪ್ಪವ್ರು ಅರ್ಥ ಮಾಡ್ಯಾರಂದ್ರೆ ಅಲ್ಲಿ ಯಾರು ಕೈ ಹಿಡಿಲಕ್ಕೆ ಮೇಳನೇ ಇಲ್ಲ. ಅಷ್ಟು ಸುಂದರವಾಗಿ ಬರೆಯುವಂಥವ್ರಾಗ್ಯಾರ. ಬಹಳ ಸುಂದರವಾಗಿ ಇಲ್ಲಿಯ ಪರ್ಯಂತ ಪೂಜ್ಯರು ನಿರೂಪಣೆ ಮಾಡುವಂಥವ್ರಾಗ್ಯಾರ. ಅಂತ ವಿಷಯ ಇದು. ಹೇಳ್ತಾರವರು ಏನಪ್ಪಾ ಅಂತ ಹೇಳಿದ್ರೆ, ಎಲ್ಲಾ ರೋಗಗಳಿಂದ ನೀವು ಮುಕ್ತರಾಗಬೇಕಾಗಿತ್ತಪ್ಪ ಅಂದ್ರ, ಎಲ್ಲಾ ದುಃಖಗಳಿಂದ ನೀವು ಮುಕ್ತರಾಗಬೇಕಾಗಿತ್ತಪ್ಪ ಅಂದ್ರ, ಎಲ್ಲಾ ಚಿಂತೆಯಿಂದ ನೀವು ಮುಕ್ತರಾಗಬೇಕಾಗಿತ್ತಪ್ಪ ಅಂತ ಹೇಳಿದ್ರ, ಮೊದಲನೇ ನುಡಿಯಿಂದ ಇಲ್ಲಿ ಜೀವ ಸಂಬೋಧನ ಸ್ಥಳದಲ್ಲಿ ಹೇಳುವಂತವ್ರವರು ಏನಪ್ಪಾ ಅಂದ್ರ, ಪಡೆವೆ ನೀನಂದಿಗೆ ಪರಮುಕ್ತಿ ಸುಖವನ್ನು ಎಂದಪ್ಪ. ಯಾಕಂದ್ರೆ ಎಷ್ಟು ಆಯುಷ್ಯ ಕಳೆದಿ, ಆಯುಷ್ಯ ಹತ್ತತ್ತು, ಹತ್ತು ಹತ್ತಲೇ ನೂರು, ಆಯುಷ್ಯ ಹತ್ತತ್ತು ಕಳೆದಿ, ನೂರು ಆಯುಷ್ಯ ಕಳೆದಿ, ನೂರಾಗ ಇವತ್ತು ರಾತ್ರಿಗೆ ಹೋದು, ಮೂವತ್ತು ಪ್ರಾಯಕ್ಕೆ ಹೋದು, ಇಪ್ಪತ್ತು ಪ್ರಾಯದ ಗಾಯಕ್ಕೆ ಆದು, ನೀ ಮುಕ್ತಿ ಪಡೆಯವ ಏನಲ್ಲ. ಬರೀ ಇದನ್ನೇ ಮಾಡ್ಕೊತ ಹೊಂಟಲ್ಲ. ಪಡೆವೆ ನೀನೆಂದಿಗೆ ಪ್ರಶ್ನೆ ಇದು, ಪಡೆವೆ ನೀನೆಂದಿಗೆ ಪರಮುಕ್ತಿ ಸುಖವನ್ನು ಒಂದು. ಬರೇ ಮುಕ್ತಿಯಲ್ಲಿಲ್ಲ, ಪರಮುಕ್ತಿ ಅಥವಾ ಮುಕ್ತಿಗಳ.